ಅವತ್ತು ಮಾರ್ಚ್ 25 ಕೊಲಂಬಿಯಾದ ಆಕಾಶದಲ್ಲಿ ಒಂದು ಚೆಂಡು ಕಾಣಿಸಿಕೊಂಡಿತ್ತು. ಗಾಳಿಯಲ್ಲಿ ಡ್ರೋನ್ನಂತೆ ಹಾರಿ ಬರ್ತಾ ಇದ್ದ ಆ ಮೆಟಲ್ ಬಾಲನ್ನ ಅನೇಕರು ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದ್ರು. ನೋಡ್ತಾ ನೋಡ್ತಾ ಆ ಚೆಂಡು ಗುಡ್ಡದ ಮಧ್ಯಭಾಗದ ಒಂದು ಕಾಡಲ್ಲಿ ನೆಲ ಮುಟ್ತು. ಹಾಗಾದ್ರೆ ಆ ಚೆಂಡು ಯಾವುದು, ಅದು ಯಾತಕ್ಕಾಗಿ ಅಲ್ಲಿಗೆ ಬಂತು, ಅದೆಲ್ಲವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ InsightRush Newsಗೆ ಸ್ವಾಗತ. ನಂತರ ಅದನ್ನ ಹಿಂಬಾಲಿಸಿ ಒಂದು ತಂಡ ಕಾಡೊಳಗೆ ನುಗ್ತು. ಪೊದೆಗಳ ಮಧ್ಯದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಆ ಲೋಹದ ಚೆಂಡನ್ನ ಒಬ್ರು ಕೈಗೆ ಎತ್ತಿಕೊಳ್ತಾರೆ. ಯಾವುದೋ ಪುರಾತನ ವಸ್ತು ತರ ಕಾಣ್ತಾ ಇದ್ದ ಆ ಚೆಂಡು ನಮ್ಮ ಊಹೆಗೂ ಮೀರಿದ ಟೆಕ್ನಾಲಜಿಯನ್ನ ತನ್ನೊಳಗೆ ಬಚ್ಚಿಕೊಂಡಿತ್ತು. ಒಂದು ವಸ್ತು ಗಾಳಿಯಲ್ಲಿ ಹಾರಬೇಕು ಅಂದ್ರೆ ಒಂದು ಅದಕ್ಕೆ ರೆಕ್ಕೆಯಂತಹ ಭಾಗ ಇರಬೇಕು. ಅದರಿಂದ ಗಾಳಿಯನ್ನ ಹಿಂದಕ್ಕೆ ಹಾಕಿ ಕೆಳಗೆ ದೂಡಿ ಮೇಲೆ ಹಾರುವಂತಹ ಟೆಕ್ನಾಲಜಿ. ಇನ್ನೊಂದು ರಾಕೆಟ್ನಲ್ಲಿ ಯೂಸ್ ಮಾಡುವಂತಹ ಟೆಕ್ನಾಲಜಿ. ಯಾವುದೋ ಒಂದು ಫೋರ್ಸ್ ಕೆಳಗಿಂದ ಒಂದು ವಸ್ತುವನ್ನ ದೂಡೋ ತರ ಮಾಡಬೇಕು. ಇದನ್ನ ಬಿಟ್ರೆ ಇನ್ಯಾವುದೇ ತರಹಾನು ಮೇಲೆ ಹಾರುವಂತಹ ಟೆಕ್ನಾಲಜಿ ಇಲ್ಲ. ಆದ್ರೆ ಕೊಲಂಬಿಯಾದಲ್ಲಿ ಸಿಕ್ಕಿದ ಈ ಮೆಟಲ್ ಬಾಲ್ ಇದೆಯಲ್ಲ, ಇದಕ್ಕೆ ಯಾವುದೇ ರೆಕ್ಕೆ ಇಲ್ಲ, ಯಾವುದೇ ಬೆಂಕಿಯಂತಹ ಫೋರ್ಸ್ ಅನ್ನು ಸಹ ಯೂಸ್ ಮಾಡಿಲ್ಲ. ಹಾಗಾದ್ರೆ ಯಾವುದು ಆ ಟೆಕ್ನಾಲಜಿ ಆ ಚೆಂಡನ್ನ ಗಾಳಿಯಲ್ಲಿ ಹಾರೋ ತರ ಮಾಡಿದೆ? ಅಷ್ಟಕ್ಕೂ ಆ ಚೆಂಡು ಬಂದಿದ್ದಾದ್ರೂ ಎಲ್ಲಿಂದ? ಯಾರಿಗೂ ಇಲ್ಲಿಯವರೆಗೂ ಗೊತ್ತಾಗದ ಸಂಗತಿ ಇದು. ಬನ್ನಿ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ. ಹಳೆಯ ಲೋಹದಿಂದ ಮಾಡಲಾದ ಆ ಚೆಂಡನ್ನ ಬುಗಾ ಸ್ಪಿಯರ್ ಅಂತ ಹೆಸರಿಡಲಾಗಿದೆ. ಇದನ್ನ ರಿಸರ್ಚ್ ಮಾಡೋಕೆ ಅಂತ ಲ್ಯಾಬ್ಗೆ ತೆಗೆದುಕೊಂಡು ಹೋಗಲಾಯಿತು. ಅದು ನೋಡೋಕೆ ಹೇಗಿತ್ತು ಅಂದ್ರೆ ಅದರ ಮಧ್ಯಭಾಗದಲ್ಲಿ ಒಂದು ರಂಗೋಲಿ ಬಿಡಿಸಿದ ಹಾಗೆ ಒಂದು ಚಿತ್ರವನ್ನ ಕೆತ್ತಲಾಗಿದೆ. ಆ ಚಿತ್ರದ ಮಧ್ಯಭಾಗದಲ್ಲಿ ಒಂದು ಎಲೆಕ್ಟ್ರಿಕ್ ಚಿಪ್ನ ತರ ಏನೋ ಇದೆ. ಆ ಚಿಪ್ನ ಸುತ್ತ ಯಾವುದೋ ಒಂದು ಪ್ರಾಚೀನ ಭಾಷೆಯಲ್ಲಿ ಏನನ್ನೋ ಬರೆದಿದ್ದಾರೆ. ನೋಡೋಕೆ ಒಂದು ಭಾಷೆ ತರ ಇದ್ರೂ ಕೂಡ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಈ ಚಿಪ್ನಿಂದ 2.3 ಹರ್ಟ್ಸ್ನಷ್ಟು ಸಿಗ್ನಲ್ ಹೊರಗೆ ಬರ್ತಾ ಇದೆ. ಈ ಸಿಗ್ನಲ್ನಿಂದ ಭೂಮಿಯಿಂದ ಹೊರಕ್ಕೆ ಸಿಗ್ನಲ್ಗಳನ್ನ ಕಳಿಸಬಹುದು. ಈ ಬುಗಾ ಸ್ಪಿಯರ್ ಒಂದು ಆಂಟೆನಾ ರೀತಿ ಕೆಲಸ ಮಾಡುತ್ತೆ ಅಂತ ಇತ್ತೀಚೆಗೆ ಗೊತ್ತಾಗಿದೆ. ಅದರ ಜೊತೆಗೆ ಆಶ್ಚರ್ಯ ಅನ್ನೋ ತರ ಅದು ಸಿಕ್ಕಿದ ಟೈಮಲ್ಲೇ 2 kg ಇತ್ತು. ಆದ್ರೆ ಈಗ ಅದರ ತೂಕ 11 kg ಆಗಿದೆ. ಆದ್ರೆ ಅದರ ಸೈಜ್ ಮಾತ್ರ ಸ್ವಲ್ಪನೂ ಚೇಂಜ್ ಆಗಿಲ್ಲ. ಅದರಿಂದ ಬರೋ ಸಿಗ್ನಲ್ಗಳಿಂದ ಸಂಪರ್ಕ ಸಾಧಿಸೋಕೆ ಅಂತ ವಿಜ್ಞಾನಿಗಳು ಬೇರೆ ಬೇರೆ ತರಹದ ಡಿವೈಸ್ಗಳನ್ನ ಮತ್ತು ಟೆಕ್ನಿಕ್ಗಳನ್ನ ಯೂಸ್ ಮಾಡಿದ್ರು. ಆದ್ರೂ ಕೂಡ ಅದು ಪ್ರಯೋಜನ ಆಗಿಲ್ಲ. ಆದ್ರೆ ಈಗ ನಾನು ಹೇಳೋ ವಿಷಯ ಇಡೀ ವಿಜ್ಞಾನ ಜಗತ್ತೇ ಭಾರತದ ಕಡೆ ತಿರುಗಿ ನೋಡುವಂತಹ ವಿಷಯವಾಗಿದೆ.
ಏನಪ್ಪ ಅಂತ ವಿಷಯ ಅಂದ್ರೆ, ಅಲ್ಲಿನ ವಿಜ್ಞಾನಿಗಳು ಆ ಡಿವೈಸ್ ಜೊತೆ ಕಮ್ಯುನಿಕೇಶನ್ ಮಾಡೋಕೆ ಅಂತ ಆಯ್ಕೆ ಮಾಡಿಕೊಂಡಿದ್ದು ಸಂಸ್ಕೃತ ಭಾಷೆಯನ್ನ. ಹೌದು, ಸಂಸ್ಕೃತ ಅನ್ನೋದು ಜಗತ್ತಿನ ಅತ್ಯಂತ ಪ್ರಾಚೀನ ಭಾಷೆ. ಇದನ್ನ ವಿಜ್ಞಾನ ಕೂಡ ಒಪ್ಪಿಕೊಂಡಿದೆ. ಹಾಗಾಗಿ ಇದನ್ನು ಟ್ರೈ ಮಾಡೋಣ ಅಂತ ವಿಜ್ಞಾನಿಗಳು ಸಂಸ್ಕೃತ ಭಾಷೆಯ ಪ್ರಯೋಗಕ್ಕೆ ಮುಂದಾದ್ರು. ಆ ಬೂಗಸ್ಪಿಯರ್ನ ಮುಂದೆ ಮಹಾಭಾರತದ ಶ್ಲೋಕಗಳು, ಗಾಯತ್ರಿ ಮಂತ್ರ, ಶಿವಮಂತ್ರಗಳನ್ನ ಪಠಿಸಲಾಯಿತು. ಹಾಗೆ ಶಂಖವನ್ನು ಕೂಡ ಇಡಲಾಯಿತು. ಅಲ್ಲಿದ್ದ ವಿಜ್ಞಾನಿಗಳಿಗೆಲ್ಲ ಆಶ್ಚರ್ಯ ಆಗೋ ಹಾಗೆ ಬೂಗಸ್ಪಿಯರ್ನಿಂದ ರೆಸ್ಪಾನ್ಸ್ ಬರೋಕೆ ಶುರುವಾಯಿತು. ವಿಜ್ಞಾನಿಗಳ ಡಿವೈಸ್ಗಳಲ್ಲಿ ರೇಡಿಯೋ ಅಲೆಗಳು ಡಿಟೆಕ್ಟ್ ಆದವು. ಹಾಗಾದ್ರೆ ಅದರ ಅರ್ಥ ಭೂಮಿಯಿಂದ ಹೊರಗೆ ಕೂಡ ಯಾರೋ ಕಮ್ಯುನಿಕೇಶನ್ಗೆ ಅಂತ ಸಂಸ್ಕೃತ ಭಾಷೆಯನ್ನ ಬಳಸ್ತಾ ಇದ್ದಾರೆ ಅಂತ. ಈ ಒಂದು ಬೆಳವಣಿಗೆ ವಿಜ್ಞಾನಿಗಳಿಗೆ ಹೆಚ್ಚು ಉತ್ಸಾಹವನ್ನ ಸೃಷ್ಟಿ ಮಾಡಿದೆ. ಇನ್ನು ಮುಂದೆ ಆ ಡಿವೈಸ್ ಜೊತೆ ಕಮ್ಯುನಿಕೇಶನ್ ಮಾಡೋಕೆ ಸುಲಭ ದಾರಿಯನ್ನ ಅವರು ಹುಡುಕಿಕೊಂಡಿದ್ದಾರೆ. ಇಲ್ಲಿ ನಾನು ಸಂಸ್ಕೃತದ ಬಗ್ಗೆ ಹೇಳಲೇಬೇಕು. ಸಂಸ್ಕೃತದ ಮಹತ್ವ ಏನು ಗೊತ್ತಾ? ಇದು ಕೇವಲ ಒಂದು ಭಾಷೆಯಲ್ಲ. ಸಂಸ್ಕೃತದ ಪ್ರತಿ ಶಬ್ದ ಕೂಡ ಒಂದು ಅರ್ಥವನ್ನ ಕೊಡುತ್ತೆ. ಇಡೀ ಬ್ರಹ್ಮಾಂಡವೇ ಸಂಸ್ಕೃತದ ಓಂ ಅನ್ನೋ ಪದದಿಂದ ನಿರ್ಮಾಣ ಆಗಿದೆ ಅಂತ ಪುರಾಣಗಳು ಹೇಳುತ್ತೆ. ಸಂಸ್ಕೃತ ಭಾಷೆ ಹೀಗೆ ಮಾತಾಡೋಕೆ ಅಂತ ರಚಿಸಿದ್ದಲ್ಲ, ಬದಲಾಗಿ ಸಂಸ್ಕೃತ ಭಾಷೆಯನ್ನ ನಮ್ಮ ಋಷಿಮುನಿಗಳು ಮೆಡಿಟೇಷನ್ ಟೆಕ್ನಿಕ್ನಿಂದ ಬೇರೆ ಬೇರೆ ಕಾಸ್ಮಿಕ್ ಸೌಂಡ್ ಎನರ್ಜಿ ಜೊತೆ ಲಿಂಕ್ ಮಾಡಿ ರಚಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತಿಗೆ ಸಂಸ್ಕೃತವನ್ನ ಬ್ರೈನ್ ಡೆವಲಪ್ಮೆಂಟ್ಗೆ ಅತ್ಯಂತ ಸುಲಭ ಭಾಷೆ ಅಂತ ಕೂಡ ಕರೀತಾರೆ. ಟೆಕ್ನಾಲಜಿಯಲ್ಲಿ ನಮ್ಮ ಪೂರ್ವಜರು ಎಷ್ಟು ಮುಂದುವರೆದಿದ್ರು ಅನ್ನೋದಕ್ಕೆ ಇದು ಒಂದು ಸಣ್ಣ ಸಾಕ್ಷಿ ಅಷ್ಟೇ. ಹೀಗಾಗಿ ಬೂಗಸ್ಪಿಯರ್ನ ಮೇಲೆ ಇನ್ನಷ್ಟು ಸಂಶೋಧನೆಗಳು ನಡೀತಾ ಇವೆ. ವಿಜ್ಞಾನಿಗಳು ಅದರ ರಹಸ್ಯವನ್ನ ಭೇದಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹೀಗಾಗಿ ಮುಂದಿನ ಅಪ್ಡೇಟ್ ಸದ್ಯದಲ್ಲೇ ಸಿಗೋ ಲಕ್ಷಣ ಕಾಣ್ತಾ ಇದೆ. ಅಲ್ಲಿವರೆಗೂ ಕಾಯೋಣ ಅಂತ ಹೇಳ್ತಾ ಇದು ಈ ಹೊತ್ತಿನ ಸುದ್ದಿ. ನೋಡ್ತಾ ಇರಿ InsightRush news. ನಮಸ್ಕಾರ.